ಸಫಾರಿ ಕರ್ಮಚಾರಿಯಲ್ಲಿ ಆಂದೋಲನದಿಂದ ಅನೇಕ ಹೋರಾಟಗಳು ಮಾಡ್ಕೊಂಡ್ಬಂದ್ರಿ. ಇವತ್ತು ಸರ್ಕಾರಕ್ಕೆ ಏನು ಒತ್ತಾಯಿಸ್ತೀರಾ ಸರ್?
ಜೈ ಭೀಮ್. ಸರ್ಕಾರಕ್ಕೆ ನಾನು ಇದನ್ನು 11, 11, 12 ವರ್ಷಗಳಿಂದ ಹೋರಾಟ ಮಾಡ್ಕೊಂಡು ಬರ್ತಾ ಇದ್ದೆ. ಸಚಿವರಾದ ಮಹದೇವಪ್ಪನವರು ಕೂಡ ಈ ಸಾರಿ ತೊಗೊಂಡಿದ್ದಾರೆ. ಜೂನಲ್ಲಿ ಎಲೆಕ್ಷನ್ ಆದಮೇಲೆ ನಿಮ್ಮದು ಕಮಿಟಿಯಲ್ಲಿ ಇಟ್ಟು ಸರಿ ಮಾಡಿಕೊಡ್ತೀನಪ್ಪ ಅಂತ ಹೇಳವ್ರೆ. ಮತ್ತು ನೋಡಲ್ ಆಫೀಸರ್ ವೆಂಕಟೇಶ ಸಾಹೇಬರು ಕೂಡ ನಾವು ಹೋಗ್ಬಿಟ್ಟು ಅವ್ರಿಗೂ ಮ್ಯಾನ್ಯುವಲ್ಗಳನ್ನು ಕೊಟ್ಟಿದ್ವಿ. ಎಲ್ಲ ಒಂದು 200-300 ಜನ ಮ್ಯಾನ್ಯುವಲ್ ಸ್ಕ್ಯಾವೆಂಜರ್ಸ್ ಎಲ್ಲ ಹೋಗ್ಬಿಟ್ಟು ನಮ್ಮ ಮನವಿಗಳನ್ನು ಏನೇನಿದೋ ಸರಿ ಮಾಡಿಕೊಡ್ಬೇಕು ಸರ್ ಅಂತ ಹೇಳಿದ ಮೇಲೆ, ಇಲ್ಲಪ್ಪ 1ನೇ ತಾರೀಕು ಜೂನ್ ಆದಮೇಲೆ ನಿಮ್ಮದೇ ತೊಗೊಳ್ಳೋದು ಅಂತ ಹೇಳಿ ಸಚಿವರಾದ ಮಹದೇವಪ್ಪ ಸಾಹೇಬರು ಕೂಡ ನಮ್ಗೆ ಹೇಳವ್ರೆ. ಮ್ಯಾನ್ಯುವಲ್ ಸ್ಕ್ಯಾವೆಂಜರ್ಸ್ಗೆ ನ್ಯಾಯ ಫಸ್ಟು ಪ್ರಿಫರೆನ್ಸ್ ನಿಮಗೆ ಕೊಡೋದು, ನಾವು ನಿಮಗೆ ನ್ಯಾಯವನ್ನು ಒದಗಿಸ್ಕೊಡ್ತೀವಪ್ಪ ಅಂತ ಮಹದೇವಪ್ಪ ಅವ್ರು ಹೇಳಿದರು. ಅದೇ ರಾದ ನೋಡಲ್ ಆಫೀಸರ್ ಹತ್ರ ಕೂಡ ಹೋಗಿದ್ವಿ, ಮನವಿಗಳು ಕೊಟ್ಟಿದ್ವಿ. ನಾನು ಕೇಳಿರೋ 18 ಮನವಿಗಳು ಕೊಟ್ಟಿದ್ದೀನಿ. ಆ ಮನೆಗಳನ್ನು ಕೂಡ ಕಾರಣವಾಗಿ ಇದೆ ಅದು. ಯಾಕಂದರೆ ಒಬ್ಬೊಬ್ಬ ಮ್ಯಾನ್ಯುವಲ್ ಸ್ಕ್ಯಾವೆಂಜರ್ಸು ಈ ವರ್ಷ ಅಲ್ಲ, ಇದು ಕಾಲ ಕಾಲದಿಂದ ಬಂದಿರೋ ಮ್ಯಾನ್ಯುವಲ್ ಸ್ಕ್ಯಾವೆಂಜರ್ಸು. ಇದು ಕಾರಣ ಏನಂದರೆ ಆ ಕಾಲದಿಂದ ಸತ್ತೋಗ್ತಾರೆ ತನಕ ಅವರಿಗೆ ಏನು 1 ರೂಪಾಯಿ ಕೂಡ ಸಿಗಲಿಲ್ಲ. ಈಗಲೂ ಹೇಳ್ತಾ ಇದ್ದೀನಿ, ನಾಳೆನೂ ಹೇಳ್ತಾ ಇದ್ದೀನಿ. ಕಾರಣ ಏನಂದರೆ ಮ್ಯಾನ್ಯುವಲ್ ಸ್ಕ್ಯಾವೆಂಜರ್ ಅಂತ ಬರೀ ಹೆಸ್ರಿಗೂ ಮಾತ್ರ ಇದೆ, ಸೌಲಭ್ಯಗಳು ಮಾತ್ರ ಟುಸ್ಸು, ಸೌಲಭ್ಯಗಳು ಮಾತ್ರ ಟುಸ್ಸು. ಕಾರಣ ಏನಂದರೆ ಅಧಿಕಾರಿಗಳು ಮ್ಯಾನ್ಯುವಲ್ ಸ್ಕ್ಯಾವೆಂಜರ್ ದುಡ್ಡು ಸೆಂಟ್ರಲ್ಲಿಂದ ತರ್ತಾರೆ, ಸಫಾಯಿ ಕರ್ಮಚಾರಿಗಳು ಕೊಟ್ಬಿಟ್ಟು ಮ್ಯಾನ್ಯುವಲ್ ಸ್ಕ್ಯಾವೆಂಜರ್ಸನ್ನ ಹಿಂದಕ್ಕೆ ಹಾಕ್ತವ್ರೆ. ಅದು ಸರ್ಕಾರ ಮಾಡೋ ಕೆಲಸಗಳು, ಅಭಿವೃದ್ಧಿ ನಿಯಮಗಳ ಕೆಲಸಗಳು ಆ ಥರ ನಡೀತಾ ಇದೆ. ಅದರಿಂದನೇ ನಾನು ಒಂದು ಸಾರಿ ಅಲ್ಲ, 2 ಸಾರಿ ಅಲ್ಲ, ನಾನು ಕೊಟ್ಟಿರೋ ಮನವಿಗಳು 100 ಸಾರಿ ಮನವಿಗಳು ಕೊಟ್ಟೆ. ನಮಗೆ ಸಪ್ರೇಟ್ ಮಾಡಿರಿ ಮಾಡಿರಿ, ಮ್ಯಾನ್ಯುವಲ್ ಸ್ಕ್ಯಾವೆಂಜರ್ ಸಪ್ರೇಟ್ ಮಾಡಿರಿ, ಇವರು ಬದುಕ್ತಾರೆ ಅಂತ ಹೇಳಿದ್ರು ಕೂಡ ಇದನ್ನು ಸರಿ ಮಾಡ್ತಾ ಇಲ್ಲ.
ಯಾಕೆ ಸರ್ ಅಧಿಕಾರಿಗಳು ವಿಳಂಬ ಮಾಡ್ತಾರಂತ ಸರ್?
ಅಧಿಕಾರಿಗಳು ವಿಳಂಬ ಮಾಡ್ತಾ ಇದ್ದಾರೆ ಅಂದರೆ ಕಾರಣ ನಮ್ಮ ಅಧಿಕಾರಿಗಳಂತ ಹೇಳ್ತಾ ಇದ್ದೀನಲ್ಲ, ಅಧಿಕಾರಿಗಳು ಮತ್ತು ನನ್ನ ಜೊತೆಯಲ್ಲಿರುವ ರಾಜ್ಯದಲ್ಲಿ ಏನು ರಾಜ್ಯದ NGOಗಳು ಇರ್ತಾರಲ್ಲ ಅಂಥ ಅಧಿಕಾರಿಗಳಿದ್ದಾರೆ. ಇದರ ಮೇಲೆ ನನಗೆ ಹಿಂದಕ್ಕೆ ಹಾಕೋಕ್ಕೆ ಕೆಲವರು KGF ಅವರಿದ್ದಾರೆ, ನನ್ನ ಹಿಂದಕ್ಕೆ ಹಾಕೋಕ್ಕೆ ಕೆಲವರು ತುಂಬ ಜನ ಇದ್ದಾರೆ. ಇದು ಕಾರಣ ತುಂಬ ದೊಡ್ಡದು. ನನ್ನನ್ನು ಸಾಯಿಸೋಕ್ಕೇ 4,000 ಮಸು ಪಟ್ಟವ್ರೆ. ಸಾಯಿಸೋಕ್ಕೆ ಕಾರಲ್ಲಿ ಆಕ್ಸಿಡೆಂಟ್ ಮಾಡಿಸಿದ್ರು, ನನ್ನನ್ನು ಇದರಲ್ಲಿ ಮಾಡಿಸಿದ್ರು, ಮಾಟ ಮಂತ್ರದಲ್ಲಿ ಮಾಡಿಸಿದ್ರು. ಇವನ್ನ ಯಾಕೆ ಈ ಥರ ಇದ್ದಾನೆ ಅಂತ ಹೇಳಿ. ಯಾಕೆ ಗೊತ್ತಾ, ನಾನು ಸ್ವತಂತ್ರವಾಗಿ ಒಬ್ಬನೇ ಹೋರಾಟ ಮಾಡಿಕೊಂಡು ಇದೆಲ್ಲ ತಂದಿರೋದು. ಸ್ವತಂತ್ರವಾಗಿ ನಾನು ಹೋರಾಟ ಮಾಡಿಕೊಂಡು ಇದನ್ನು ಡೆಲ್ಲಿಗೆ ಹೋಗ್ಬಿಟ್ಟು ಇದನ್ನು ಹೆಂಗಾದರೂ ಮಾಡಿಸ್ಕೊಳ್ಳೇಬೇಕು ಇದನ್ನು ಅಂತ ಹೇಳಿ ಸರ್ಕಾರಕ್ಕೆ ನಾನು ಹೇಳ್ತಾ ಇದ್ದೀನಲ್ಲ, ಸಿದ್ದರಾಮಯ್ಯ ಒಳ್ಳೆಯವ್ರು ರೀ, ನಾನು ಆಗಲೇ ಹೇಳಿದ್ದೀನಿ, ಸಿದ್ದರಾಮಯ್ಯ ಒಳ್ಳೆಯವರು, ಎಚ್ ಮಹದೇವಪ್ಪರು ಒಳ್ಳೆಯವರು, ಸರ್ಕಾರದಲ್ಲಿ ಪ್ರಾಬ್ಲಮ್ ಏನಿಲ್ಲ, ಮಾಡ್ಕೊಡ್ತೀನಂತ ಆವತ್ತೇ ಹೇಳವ್ರೆ.
ಸರ್ಕಾರಕ್ಕೆ ಏನು ಒತ್ತಾಯಿಸ್ತೀರಾ ಸರ್?
ಮೊನ್ನೆ ಕಮಿಟಿ ಮೀಟಿಂಗಲ್ಲಿ ಕೂಡ ಹೇಳವ್ರೆ ಮಾಡಿಸ್ಕೋತೀನಂತ. ಒಂದು ವಿಷಯ ಹೇಳ್ತೀನಿ, ಒಂದೇ ಒಂದು ವಿಷಯ ಹೇಳ್ತೀನಿ.
ಮ್ಯಾನ್ಯುವಲ್ ಸ್ಕ್ಯಾವೆಂಜರ್ಸ್ ಅಂತ ಕಮಿಟಿ ಮೀಟಿಂಗ್ಗಳು ಮಾಡೋರಲ್ಲ ಮಹಾನುಭಾವರುಗಳು, ಅಭಿವೃದ್ಧಿ ನಿಗಮದವರು. ಏನಕ್ಕೆ ಉಳಿತಾಯ ಆಯಿತು? ಎಷ್ಟೊಂದು ಮಾಡವ್ರೆ. ರೈಸ್ ಕೋರ್ಸಲ್ಲಿ ನಮ್ಮ ಗುಟ್ಟಳ್ಳಿಯಲ್ಲಿ ಅಲ್ಲಿ ಕೂಡ ಮಾಡವ್ರೆ ಅಂಬೇಡ್ಕರ್ ಇದನ್ನು, ಮತ್ತು ಡಾಕ್ಟರ್ BR Ambedkar ಭವನದಲ್ಲಿ ಮಾಡವ್ರೆ, ಮತ್ತು ಎಲ್ಲೆಲ್ಲೋ ಆಫೀಸ್ಗಳು ಅಲ್ಲಿ ಇಲ್ಲಿ ಕರೆಸಿಬಿಟ್ಟು ಮಾಡವ್ರೆ. ಕೋಟಿ ಕೋಟಿ ಹಣ ದೋಚ್ಕೊಂಡು ಹೋದ್ರಲ್ಲ, ಅದೇ ಹಣವನ್ನು ಸಫಾಯಿ ಕರ್ಮಚಾರಿಗಳಲ್ಲಿ ಬೀದಿ ಇರೋರಿಗೆ 1 ರೂಪಾಯಿ ಕೊಟ್ಟರೆ ಏನಾಗುತ್ತೆ? ಯಾಕೆ ಇವೆಲ್ಲ ಮಾಡಬೇಕು? ಅಂಬೇಡ್ಕರ್ ಹೇಳವ್ರೆ ಇದೆಲ್ಲ ಮಾಡಿ ಅಂತ. ಅಂಬೇಡ್ಕರ್ ಹೇಳವ್ರ ನಿಮ್ಮ ಓಟ್ಗೋಸ್ಕರ ನೀವು ಮಾಡ್ತಾ ಇದ್ದೀರ ಅಷ್ಟೇ ತನಕ ಬೇರೆ ಯಾವುದೂ ಅಲ್ಲ ಅಂತ ನಾನು ಈಗಲೂ ಹೇಳ್ತಾ ಇದ್ದೀನಿ, ಚಾಲೆಂಜ್ ಆಗಿ ಈಗಲೂ ಹೇಳ್ತಾ ಇದ್ದೀನಿ. ನೀನು ಕೋಟಿ ಕೋಟಿ ಹಣ ಮಾಡೋದು ಯಾರು ಗುಟ್ಟಲ್ಲಿ ಪಾಪ ಅಲ್ಲಿ ಅಂಬೇಡ್ಕರ್ನ ಇಟ್ಟು ಇದೆಲ್ಲ ಮಾಡು ಅಂತ ಹೇಳೋರು ಯಾರು ಮಾಡೋರು? ನಿಮ್ಮ ವೋಟ್ ಬ್ಯಾಂಕ್ಗೋಸ್ಕರ ಮಾಡಿದ್ದೀರಾ. ಮತ್ತೆ ಇನ್ನೊಂದು ಹೇಳ್ತೀನಲ್ಲ, ಇಲ್ಲಿ ಅಂಬೇಡ್ಕರ್ ಭವನದಲ್ಲಿ ಯಾಕೆ ಮಾಡಿದ್ರ? ಅಲ್ಲಿ ಕೋಟ್ಯಾಂತರ ರೂಪಾಯಿ ಮಾಡಿದ್ರಲ್ಲ, ಯಾಕೆ ಮಾಡಿದ್ರ? ಸುಮ್ಮನೆ ಸುಮ್ಮನೆ ಬರೋದು, ಮ್ಯಾನ್ಯುವಲ್ ಸ್ಕ್ಯಾವೆಂಜರ್ಗೆ ಐಡೆಂಟಿಫಿಕೇಷನ್ ಮಾಡ್ತೀವಿ, ಅದು ನೀವು ಮನೆಗೆ ಹೋಗ್ಬಿಟ್ಟು ಮಾಡಿದ್ರ? ಆ ಫಲಾನುಭವಿಗಳು ಹೆಂಗಿದಾರ ಮಾಡ್ತೀರಾ? ಒಂದು ಐಡೆಂಟಿ ಕಾರ್ಡ್ ಮಾಡಿಸ್ಬಿಟ್ಟು ಆ ಕಾರ್ಡ್ ಪ್ರಕಾರ 40,000 ರೂಪಾಯಿ ಕೊಡಲಿಕ್ಕೆ ಆಗ್ತಾ ಇಲ್ಲ ಅಂತ ಮನುಷ್ಯರು ನೀವು ಸಾಯಿಸೋಕ್ಕೆ ನೀವು ತೀರ್ಮಾನ ಮಾಡಿಸ್ಕೊಂಡಿದ್ರಲ್ಲ. ನೀವು 40,000 ರೂಪಾಯಿಗೆ ಒಬ್ಬ ಈಗ ಮಿನಿಮಮ್ ಒಂದು 3-4 ಜನ ಸತ್ತೋಗ್ಬಿಟ್ರೆ ಆ 40,000 ರೂಪಾಯಿ ಕೊಟ್ಟಿದ್ರೆ ಆ 4 ಜನ ಬದುಕ್ತಾ ಇದ್ರಲ್ಲ, 4 ಜನ ಬದುಕ್ತಾ ಇದ್ರಲ್ಲ. ಕಾರಣ ರಾಜಕೀಯಗಳು ನಾನು ಹೇಳ್ತಾ ಇಲ್ಲ, ರಾಜಕೀಯಗಳು ಚೆನ್ನಾಗಿದೆ.